ಡೈಲಿ ಕಾಲೇಜ್ಗೆ ಹೋಗ್ಬೇಕಾದ್ರೆ ಇವನ್ ತುಂಬಾ ಬಿಲ್ಡಪ್ ಕೊಡ್ತಾನೆ ಕಣೆ. ಅವ್ನ್ ಬಿಲ್ಡಪ್ ಕೊಡೋದ್ರಿಂದ ನಮ್ಗೇನಾಗ್ಬೇಕು ಬಿಡು, ಸುಮ್ನೆ ಬಾರೆ. ಅಯ್ಯೋ, ಇವನ್ ಹಿಂಸೆ ತಡ್ಕೊಳಕ್ಕಾಗಲ್ಲ ಕಣೆ. ಏಯ್, ನಿನ್ನನ್ನೇ ನಿಲ್ಲು. ಏಯ್, ನಮ್ಮನ್ನ ಯಾಕೋ ಫಾಲೋ ಮಾಡ್ತಿದ್ಯಾ?
ಹಲೋ, ನಾನೆಲ್ಲಿ ಫಾಲೋ ಮಾಡಿದೆ? ರೋಡಲ್ಲಿ ಹೋಗೋದು ತಪ್ಪಾ?
ರೋಡಲ್ಲಿ ಸುಮ್ನೆ ಹೋಗ್ತಿರೋದು ತಪ್ಪಲ್ಲ, ನಮ್ಮನ್ನೇ ನೋಡ್ಕೊಂಡು ಹೋಗ್ತಿದ್ಯಲ್ವಾ ಅದು ತಪ್ಪು.
ಏನು, ನಾನು ಹೋಗೋ ದಾರಿಯಲ್ಲಿ ನೀವು ಹೋಗ್ತಾ ಇದ್ದೀರಾ, ಅದಕ್ಕಾಗಿ ನಿಮ್ಮನ್ನ ಫಾಲೋ ಮಾಡ್ತಾ ಇದ್ದೀನಾ?
ಒಂದ್ಸರಿ ಆದ್ರೆ ಆಕಸ್ಮಿಕ ಅಂತ ಹೇಳ್ಬೋದು, ಆದ್ರೆ ನೀನ್ ಡೈಲಿ ಬರ್ತೀಯಲ್ವಾ, ಇದಕ್ಕೇನ್ ಹೇಳ್ತೀಯಾ?
ಬಂದ್ರೆ ನಿಮಗೇನೀಗ, ಅದಕ್ಕಾಗಿ ಹೊರಗಡೆ ಬರಬಾರ್ದಾ?
ನನ್ ಜೊತೆ ಸುಮ್ನೆ ವಾದ ಮಾಡ್ಬೇಡ, ಇನ್ಮೇಲೆ ಈ ತರ ಬರ್ಬೇಡ,
ಬಂದ್ರೆ ಏನೇ ಮಾಡ್ತೀಯಾ?
ಹಲ್ಲುದ್ರಿಸ್ಬಿಡ್ತೀನಿ.
ಯಾರು ನೋಡಿ ಏನ್ ಹೇಳ್ತಾ ಇದ್ಯಾ?
ನೀನ್ ಯಾರಾದ್ರೆ ನನಗೇನೋ, ಹೋಗೋ ಹೋಗೋ.
ಮಗ ನಿನ್ನ
ಏಯ್
ಹೇಳ.
ಲೋ ಮಗ.
ಏಯ್, ಏನೇ ನೀನು ತಕ್ಷಣ ಮನೆಗ್ ಬಾ ಅಂತ ಕಾಲ್ ಮಾಡಿದ್ದೆ?
ಮೊದ್ಲು ಕೂತ್ಕೊಳ್ಳೆ ಕೂತ್ಕೊಳ್ಳೆ. ಬಂದ ತಕ್ಷಣ ಈ ಥರ ಪ್ರಶ್ನೆ ಕೇಳ್ತೀಯಲ್ಲ.
ಹ್ಮ್,
ಸರಿ, ಟೀ ಕುಡಿತೀಯಾ ಕಾಫಿ ಕುಡಿತೀಯಾ?
ಅದೆಲ್ಲ ಏನು ಬೇಡ, ಕೆಲ್ಸಕ್ ಹೋಗ್ಬೇಕಲ್ವಾ? ಯಾಕೆ ನೀನ್ ರೆಡಿ ಆಗದೆ ನನ್ನನ್ ಬರೋಕ್ ಹೇಳ್ದೆ?
ಇವತ್ತು ನಾನು ಕೆಲ್ಸಕ್ಕೆ ಬರಲ್ಲ ಕಣೆ, ನನಗೆ ಆಚೆ ಸ್ವಲ್ಪ ಕೆಲಸ ಇದೆ ಕಣೆ.
ಏನಾಯ್ತೆ? ಏನೇ ಅರುಣ್ ಸರ್ ಮನೆಗೆ ಹುಡುಗನ್ ನೋಡಕ್ ಹೋಗ್ತಿದ್ದೀರಾ?
ಅದೆಲ್ಲ ಏನಿಲ್ಲ ಕಣೆ, ಸುಮ್ಮನೆ.
ನಿನ್ನೆ ಕೂಡ ರಜಾ ಹಾಕಿದ್ದೆ, ಓನರ್ ನಿನ್ನೆ ತುಂಬಾ ಕಿರ್ಚಾಡಿದ್ರು. ಇವತ್ತು ಮತ್ತೆ ಲೀವ್ ಅಂದ್ರೆ ನನ್ನನ್ ಕೊಂದಾಕ್ಬಿಡ್ತಾರೆ ಅಷ್ಟೇ, ನಾನ್ ಬರಲ್ಲ. ದೀಪಾವಳಿ ಟೈಮ್ ಅಲ್ವಾ, ಅಂಗಡಿಗೆ ತುಂಬಾ ಜನ ಬರ್ತಾರೆ ಕಣೆ. ಈ ಸಮಯದಲ್ಲಿ ನೀನ್ ರಜೆ ಮಾಡೋದು ಸರಿಯಲ್ಲ ಕಣೆ.
ಏ, ಒಂದ್ ದಿವ್ಸಕ್ಕೆ ಮಾತ್ರ ರಜಾ ಹೇಳೆ.
ಇದೇ ತರ ಅವಾಗವಾಗ ರಜೆ ಹಾಕಿದ್ದಕ್ಕೆ ಮಲ್ಲಿಕಾನ ಕೆಲಸದಿಂದ ತೆಗೆದ್ಹಾಕಿದ್ದು ಗೊತ್ತಿದೆ ತಾನೇ?
ಯಾರಾದ್ರೂ ಅರ್ಜೆಂಟ್ ಕೆಲ್ಸ ಅಂದ್ರೆ ಲೀವ್ ಹಾಕ್ತಾರಲ್ವಾ?
ಹ್ಮ್.
ಬಿಡು, ರಜೆಗೆ ಹೇಳ್ ನೋಡು. ನಂಗೆ ರಜೆ ಕೊಟ್ರೂ ಓಕೆ, ಇಲ್ಲಾಂದ್ರೆ ಕೆಲ್ಸದಿಂದ ತೆಗಿತೀನಂದ್ರೂ ಓಕೆ. ಅದಕ್ಕೆಲ್ಲ ನಾನು ನಿನ್ ಯೋಚನೆ ಮಾಡೋಕ್ಕಾಗಲ್ಲ ಕಣೆ.
ಊರಲ್ಲಿ ಬೇರೆ ಕೆಲ್ಸನ ಇಲ್ಲ. ಇರೋನ್ಗೆ ಒಂದೇ ಕೆಲ್ಸ, ಇಲ್ದಿರೋನ್ಗೆ ನೂರಾರು ಕೆಲ್ಸ ಅಂತ ಹೇಳ್ತಾರೆ. ಆ ಥರ ಬೇರೆ ಕೆಲ್ಸ ನೋಡ್ಕೊಂಡು ಹೋಗ್ತಾನೆ ಇರ್ಬೇಕಷ್ಟೆ.
ಸರಿ, ಶಾಪ್ ಹೋಗೋಕೆ ನನಗೆ ತುಂಬಾ ಲೇಟ್ ಆಗ್ತಿದೆ, ನಾನು ಹೊರಡ್ತೀನಿ.
ಹ್ಮ್ ಸರಿ, ಹೊರಡೆ.
ಹ್ಮ್
ನೀನ್ ಕಾಫಿ ಟೀ ಏನು ಬೇಡ ಅಂತ ಹೇಳಿದ್ಯಲ್ಲ, ಬಾ.
ಹ್ಮ್ ಹ್ಮ್
ಅದಕ್ಕಂತ ಯಾವಾಗ್ಲೂ ನನ್ನ ಫಾಲೋ ಮಾಡ್ಕೊಂಡು ಬರ್ಬೇಡಿ. ಇದಕ್ಕಿಂತ ಜಾಸ್ತಿ ನಾನು ನಿಮ್ಗೇನು ಹೇಳಕ್ಕಾಗಲ್ಲ. ಇನ್ಮೇಲೆ ನೀವು ಈ ಥರ ಬಂದು ನಿಂತ್ಕೊಂಡು ನನ್ನ ಹತ್ರ ಮಾತಾಡ್ಬೇಡಿ. ಆಮೇಲೆ ಸುಮ್ಮನೆ ನಮ್ಮಿಬ್ರಿಗೂ ಬೇಜಾರಾಗತ್ತೆ.
ಇವಳು ನೋಡಿದ್ರು ನೋಡದೇ ಇರೋ ಹಾಗೆ ತಿರುಗಿ ಹೋಗ್ಬಿಡ್ತೀನಿ.
ಹೇಳೆ. ಏನು ಅಷ್ಟು ಬೇಗ ಅಂಗಡಿಗೆ ಹೋಗ್ಬಿಟ್ಯಾ?
ಹಾ sandhya,
ಓನರಮ್ಮ ನಂಗೆ ರಜೆ ಕೊಟ್ರಾ ಇಲ್ಲ ಕೆಲ್ಸದಿಂದ ತೆಗ್ದೇ ಬಿಟ್ರಾ?
ಅದಕ್ಕೋಸ್ಕರನೇ ನಿನಗೆ ಕಾಲ್ ಮಾಡಿಲ್ಲ.
ಮತ್ತೆ ಏನಕ್ಕೆ?
ಇನ್ಮೇಲೆ ಫಾಲೋ ಮಾಡಬೇಡಿ ಅಂತ ಸತೀಶ್ ಸರ್ಗೆ ದೇವಸ್ಥಾನದಲ್ಲಿ ಹೇಳಿದೆ ಅಲ್ವಾ? ಅವ್ರನ್ನ ಈಗ ನೋಡ್ದೆ ಕಣೆ. ನನ್ನ ನೋಡಿದ ತಕ್ಷಣ ಯೂ ಟರ್ನ್ ಮಾಡ್ಕೊಂಡು ಹೋಗ್ಬಿಟ್ರು. ನೀನ್ ಅವತ್ ಮಾತಾಡ್ದೆ ಅಲ್ವಾ, ಅವ್ರು ಭಯ ಪಟ್ಕೊಂಡ್ರು ಅನ್ಸುತ್ತೆ. ನಾನ್ ನೋಡಿದ ತಕ್ಷಣ ದೂರ ಹೋಗ್ಬಿಟ್ರು.
ಪಾಪ ಕಣೆ ಅವರು.
ಏಯ್, ಆ ಥರ ಎಲ್ಲ ಹೇಳಕ್ ಹೋಗ್ಬೇಡ. ನೀನ್ ಆ ಥರ ಮಾತಾಡಿದ್ದೇನೆ ಸರಿ, ಇಲ್ಲಾಂದ್ರೆ ಅವರು ನಮ್ಮನ್ನ ತಿರ್ಗಾ ತಿರ್ಗಾ ಫಾಲೋ ಮಾಡ್ತಾನೆ ಇದ್ರು. ಇಲ್ಲಾಂದ್ರೆ ನಿನ್ ಜೀವನದಲ್ಲಿ ದೊಡ್ಡ ಸಮಸ್ಯೆನೇ ಆಗ್ತಿತ್ತು. ಸರಿ, ಇಡ್ತೀನಿ ಕಣೆ.
ಹ್ಮ್.
ಯಾವುದೋ ಅನ್ನೋನ್ ನಂಬರಿಂದ ಫೋನ್ ಬರ್ತಿದೆಯಲ್ಲ. ಹಲೋ,
ಹಲೋ, ನಾನೇ ರೀ.
ಹಲೋ, ನನಗ್ಯಾಕ್ರಿ ಫೋನ್ ಮಾಡ್ತಿದ್ದೀರಾ ನೀವು? ನಾನು ಹೇಳಿಲ್ವ ನನ್ನ ನಂಬರ್ ಡಿಲೀಟ್ ಮಾಡಿ ಅಂತ? ಯಾಕೆ ನನ್ನ ನಂಬರ್ ಡಿಲೀಟ್ ಮಾಡಿಲ್ಲ? ತಿರುಗಿ ತಿರುಗಿ ಫೋನ್ ಮಾಡಬೇಡಿ ಕಣ್ರಿ. ಇವಾಗಲೇ ನನ್ನ ನಂಬರ್ ಡಿಲೀಟ್ ಮಾಡಿ.
ಇಲ್ಲಿ ನೋಡಿ, ನಾನು ಯಾರನ್ನೂ ಈ ಥರ ಇದಕ್ಕೆ ಮುಂಚೆ ಮಾತಾಡಿದ್ದೇ ಇಲ್ಲ. ದೇವಸ್ಥಾನದಲ್ಲಿ ಏನೋ ಮಾತಾಡ್ಬಿಟ್ಟೆ, ಅದನ್ನ ನೀವು ಮನ್ಸಲ್ಲಿ ಇಟ್ಕೊಂಡು ಬೇಜಾರು ಪಡ್ತಿದ್ದೀರಾ.
ಏನ್ರಿ ನೀವು ಮಾತಾಡ್ತಿರೋದೆಲ್ಲ ಸರಿ ಕಣ್ರಿ, ನಾನೇನು ಬೇಜಾರು ಮಾಡ್ಕೊಂಡಿಲ್ಲ. ಯಾವತ್ತೂ ನನ್ನಿಂದ ಯಾವುದು ಪ್ರಾಬ್ಲಮ್ ಆಗಬಾರ್ದು ಅಂತ ಹೀಗೆ ಮಾಡ್ತಿದ್ದೀನಿ. ನಿಮಗಿಷ್ಟ ಆಗೋರ ಜೊತೆ ಮದುವೆ ಮಾಡ್ಕೊಂಡು ನೀವು ಚೆನ್ನಾಗಿರಿ ಕಣ್ರಿ.
ಏನ್ರಿ ನೀವು ಯಾವಾಗ್ಲಾದ್ರೂ ನನ್ನ ಹತ್ರ ಮಾತಾಡಿ, ಅದ್ರಲ್ಲಿ ತಪ್ಪೇನೂ ಇಲ್ಲ. ಸಿಕ್ಕಿದ ಕಡೆ ಎಲ್ಲ ನನ್ನ ನಿಲ್ಸ್ ಮಾತಾಡಿಸ್ಬೇಡಿ ಅಂದೆ ಅಷ್ಟೇ. ಆ ಮಾತು ನಿಮ್ಮನ್ನ ಇಷ್ಟೊಂದು ಬೇಜಾರು ಪಡ್ಸತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಅಯ್ಯೋ ಏನ್ರಿ ನೀವು ಹಳೆ ರೆಕಾರ್ಡರ್ ಥರ ಹೇಳಿದ್ದನ್ನೇ ಹೇಳ್ತಿದ್ದೀರಲ್ಲ ಮತ್ತೆ ಮತ್ತೆ.
ಅದೇ ರೀ ನನ್ಗೂ ಅರ್ಥ ಆಗ್ತಿಲ್ಲ, ನಿಮ್ಮನ್ ಯಾಕೆ ಆ ಥರ ಬೈದೆ ಅಂತ ನನ್ನ ನಾನೇ ಬೈಕೋತಾ ಇದ್ದೀನಿ.
ನಾನು ಫೋನ್ ಕಟ್ ಮಾಡ್ತಿದ್ದೀನಿ ಕಣ್ರಿ, ಬಾಯ್.
ಏನ್ರಿ?
ಮತ್ತೆ ಯಾಕೆ ಹೇಳಿದೆ ಕಟ್ ಮಾಡಿದೆ ಅಂತ ಮತ್ತೆ ಮತ್ತೆ ಕಾಲ್ ಮಾಡಬೇಡಿ ಕಣ್ರಿ.
ಲೋ, ದೇವೇರಪ್ಪನ ನೋಡ್ಬಂದು ಏನು ತುಂಬಾ ಯೋಚನೆ ಮಾಡ್ತಾ ಇದೀಯಾ? ಲೋ, ಅವಳೇನಾದ್ರೂ ಕಿಡ್ನಾಪ್ ಮಾಡಿ ಕೊಲೆ ಮಾಡ್ತೀಯಾ ಹೇಗೆ?
ಇಲ್ಲ, ಅದಕ್ಕೂ ಮೇಲೆ.
ಹೇಯ್, ನನಗೇನು ಅರ್ಥ ಆಗ್ತಿಲ್ಲ ಕಣೋ.
ಅದೆಲ್ಲ ಹೇಳಿದ್ರೆ ಚೆನ್ನಾಗಿರಲ್ಲ, ಮಾಡ್ ತೋರಿಸ್ತೀನಿ ನೋಡು.
ಲೋ,
ದಿವ್ಯ ನರಳಿ ನರಳಿ ಸಾಯ್ಬೇಕು ಸಾಯ್ಬೇಕು. ಯಾಕೆ ನನ್ನ ಹೊಡೆದೆ ಅಂತ ಪ್ರತಿ ಕ್ಷಣ ಒದ್ದಾಡ್ಬೇಕು.
ಹಾಗಾದ್ರೆ ಅವಳನ್ನ ನೋಡಕ್ ಹೋಗೋದಿಲ್ವೇನೋ?
ನಾಳೆನೆ ಹೋಗ್ತೀನಿ.
ಲೋ, ಬೈತಾಳ್ ಕಣೋ.
ಬೈಲಿ ಬಿಡು, ಬೇಕಂದ್ರೆ ಇನ್ನೂ ಒಂದ್ ಏಟ್ ಹೊಡಿಲಿ ಬಿಡು. ಅದೆಲ್ಲ ನನಗೆ ಯೋಚನೆ ಇಲ್ಲ ಇಲ್ಲ. ಅವಳು ನನ್ನನ್ನ ಪ್ರೀತಿಸ್ಬೇಕು, ಅವಳು ನನ್ನ ಕಾಲಿಗೆ ಬೀಳ್ಬೇಕು, ಜೀವನ ಪೂರ್ತಿ ಆಳ್ಬೇಕು.
ಲೋ ಮಗ, ಬಾರ.
ಅಪ್ಪ,
ಹ್ಮ್,
ಗಂಟೆ ಎಂಟಾಯ್ತು, ಇನ್ನೂ ತಂಗಿನೇ ಬಂದಿಲ್ಲಪ್ಪ.
ಅದಕ್ಕೇನು? ಅಲ್ಲಮ್ಮ, ಏನಾದರೂ ಸ್ಪೆಷಲ್ ಕ್ಲಾಸ್ ಇರುತ್ತೆ, ಬರ್ತಾಳೆ ಬಿಡು.
ಇಲ್ಲ ಅಪ್ಪ, ಸ್ಪೆಷಲ್ ಕ್ಲಾಸ್ ಇದ್ದಿದ್ರೆ ನನ್ನ ಹತ್ರ ಬೆಳಗ್ಗೆನೆ ಹೇಳ್ತಿದ್ಲು, ಇವತ್ತೇನೂ ಹೇಳೇ ಇಲ್ಲ ಅವಳು ನಂಗೆ.
ಸರಿಯಮ್ಮ, ಬರ್ತಾಳೆ, ಸ್ವಲ್ಪ ಕಾಯೋಣ ನಾವು.
ಪಾ, ಇವಾಗ್ಲೇ ಗಂಟೆ ಎಂಟಾಗಿದೆ, ಯಾವಾಗ್ಲೂ ಏಳು ಗಂಟೆಗೆ ಬರ್ತಾಳೆ.
ಅವಳೇನು ಚಿಕ್ಕ ಹುಡುಗಿನೇನಮ್ಮ, ಬರ್ತಾಳೆ, ಸ್ವಲ್ಪ ಹೊತ್ತು ಇರು. ಹ್ಮ್, ಇದೆಲ್ಲ ಅವನು ಕೊಡಬೇಕು. ರಾಮಣ್ಣಂದಾಯ್ತಿದು, ಮತ್ತೆ ಅದು ಯಾರು ಕೊಡ್ಲಿ? ಹಾಂ, ಕೃಷ್ಣಪ್ಪ ಕೊಡೋಣ.
ಸೆಲ್ವ ಯಾಕೆ ಫೋನ್ ಮಾಡ್ತಿದ್ದಾನೆ? ನೀನ್ ನನಗ್ ಫೋನ್ ಮಾಡ್ಬೇಡ, ನಾನೇ ಮಾಡ್ತೀನಿ ಅಂತ ಎಷ್ಟ್ ಸಲ ಹೇಳಿದ್ರು ಕೇಳೋದೇ ಇಲ್ಲ ಇವನು.
<laughs>
ಛೇ. ಹ್ಮ್. ಹಲೋ,
ಹಲೋ ಸುಶಿ, ನನ್ನನ್ನು ಕ್ಷಮಿಸ್ಬಿಡು ಸುಶಿ. ನನ್ನ ಮನ್ಸು ಇವತ್ತು ಸಂತೋಷದಲ್ಲಿ ತಾಂಡವ ಆಡ್ತಾ ಇದೆ. ಅದಕ್ಕೆ ಟೈಮು ನೋಡ್ದೆ ನಿನಗೆ ಫೋನ್ ಮಾಡ್ಬಿಟ್ಟೆ.
ಅಂಥದ್ದೇನ್ ಸಂತೋಷ?
ಆ sandhya ಮನೆಯಲ್ಲಿ ಇನ್ಮೇಲೆ ಬರೀ ಅಳೋ ಶಬ್ದ ಮಾತ್ರ ಕೇಳಿಸುತ್ತೆ. ಅದಕ್ಕೆ ಬೇಕಾದ ಕೆಲ್ಸನ ಆಗ್ಲೇ ಶುರು ಮಾಡ್ಬಿಟ್ಟೆ.
ಏಯ್, ಏನ್ ಹೇಳ್ತಿದ್ಯಾ? ನಂಗೇನೂ ಅರ್ಥ ಆಗಿಲ್ಲ.
<laughs> ವೈರಿಗಳನ್ನ ನೇರವಾಗಿ ಹೊಡೆಯೋದಕ್ಕಿಂತ ಅವ್ರನ್ನ ಅಳಿಸಿ ಮಜಾ ತಗೊಳ್ಳೋದ್ರಲ್ಲೇ ತುಂಬಾ ಸಂತೋಷ ಇದೆ. ಆ ಸಂತೋಷನ ನಾನು ಅನುಭವಿಸ್ತಾ ಇದ್ದೀನಿ ಸುಶಿ.
ಏಯ್ ಛೀ, ಯಾವ್ದಾದ್ರೂ ಡಬ್ಬಿಂಗ್ ಪಿಕ್ಚರ್ ನೋಡ್ದ್ಯಾ ಏನು?
<laughs> ಏಯ್, ಏನೇ ಕಿಂಡಲ್ ಮಾಡ್ತಾ ಇದ್ಯಾ?
ಪುರಾಣ ಎಲ್ಲ ಮಾತಾಡ್ತಿದ್ಯಾ?
ನಾನು ಎಷ್ಟೊಂದು ಸೀರಿಯಸ್ ಆಗಿ ಮಾತಾಡ್ತಾ ಇದ್ದೀನಿ ಅಂತ ಗೊತ್ತಾ ನಿನಗೆ? ತಮಾಷೆ ಅನ್ನಿಸ್ತಾ ಇದ್ಯಾ?
ಆ sandhya ನ ನೀನೇನ್ ಮಾಡ್ತೀಯಾ ಅಂತ ಹೇಳ್ತಾ ಇಲ್ಲ, ಬೇರೆದೆಲ್ಲ ಹೇಳ್ತೀಯಾ.
<laughs>
ಬೇರೆ ಹೆಂಗ್ ಮಾತಾಡೋದು?
ಹೆಣ್ಣು ಕೇಳ್ಕೊಂಡು ಅವ್ರ ಮನೆಗೆ ಹೋಗಿದ್ಯಲ್ಲ, ಬೆಳಿಗ್ಗೆ ಅವ್ರ ಮನೆಗೆ ಹೋಗಿ ಒಂದ್ಸಲ ನೋಡು, ಅಳೋ ಶಬ್ದ ಮಾತ್ರ ಕೇಳಿಸುತ್ತೆ. ಅದು ಹೇಗ್ ಕೇಳುತ್ತೆ ಅಂತ ಕೇಳಿಸ್ಕೊ.
ನನಗ್ ಭಯ ಆಗ್ತಿದೆ, ಕೊಲೆಗಿಲೆ ಏನಾದ್ರೂ ಮಾಡ್ಬಿಟ್ಯಾ?
ನಾನಾಗ್ಲೇ ಹೇಳಿದ್ನಲ್ಲ, ಅವ್ರ ಮನೆ ಪಕ್ಕ ಹೋಗ್ ನೋಡು, ದೂರದಲ್ಲಿ ನಿಂತ್ಕೊಂಡು ಮಜಾ ತಗೋ. ಆದ್ರೆ ಸಮಾಧಾನ ಮಾಡೋ ತರ ಅವ್ರ ಮನೆಗೆ ಹೋಗಿ ಅವಮಾನ ಮಾಡ್ಬಿಡ್ ಬಾ.
ಛೀ, ಅವಳ ಮನೆಗ್ ನಾನ್ ಹೋಗೋದಾ?
ಸರಿ ಬಿಡು, ಅವ್ರು ಅಳೋದನ್ನ ನೋಡಿ ಆನಂದ ಪಡುವಂತ ಭಾಗ್ಯ ನಿನಗ್ ಸಿಗಲ್ಲ. ಅದನ್ನ ನಾನ್ ಅನುಭವಿಸ್ತೀನಿ. <laughs>
ಏ ಹ್ಮ್, ಇವನಂಥದ್ ಏನ್ ಮಾಡಿದ್ನೋ ಏನೋ, ಒಂದು ಅರ್ಥ ಆಗ್ತಿಲ್ವೇ. ಹ್ಮ್.
ಅಪ್ಪ, ಅಪ್ಪ,
sandhya, ಏನಾಯ್ತಮ್ಮ?
ಅಪ್ಪ, ಇಲ್ಲಿ ಬನ್ನಿ.
ಹ, ಏನಮ್ಮ?
ಅಪ್ಪ, ದಿವ್ಯಾ ಬ್ಯಾಗ್ ಅಪ್ಪ.
ಒಂದ್ ವೇಳೆ ನಮ್ಮನ್ನ ನೋಡದೆ ಒಳಗಡೆ ಹೋಗ್ಬಿಟ್ಟಿದ್ದಾಳ, ಬಾ ನೋಡೋಣ. ದಿವ್ಯಾ, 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 ದಿವ್ಯಾ,
ದಿವ್ಯಾ, ದಿವ್ಯಾ, ದಿವ್ಯಾ, ದಿವ್ಯಾ, ದಿವ್ಯಾ,
ದಿವ್ಯಾ, ದಿವ್ಯಾ, ಏನಮ್ಮ ಎಲ್ಲೂ ಕಾಣಿಸ್ತಾ ಇಲ್ಲ?
ದಿವ್ಯಾ.
ದೀರ್ಘ ಎಲ್ಲಾದ್ರೂ ಹೊರಗಡೆ ಹೊರಟ್ಬಿಟ್ಲಾ?
ಅಪ್ಪ, ನಮಗ್ ಗೊತ್ತಿಲ್ದೆ ಅವಳು ಆ ಥರ ಎಲ್ಲೂ ಹೋಗಲ್ಲಪ್ಪ. ಎಲ್ಲಾದ್ರೂ ಹೋಗ್ಬೇಕಂದ್ರೆ ನಮ್ಮತ್ರ ಹೇಳ್ಬಿಡ್ತಾನೆ ಹೋಗ್ತಾಳೆ. ಅದು ಬ್ಯಾಗ್ನ ಆಚೆ ಆ ಥರ ಎಸ್ದು ಹೋಗಲ್ಲಪ್ಪ.
sandhya, ನನಗೆ ಯಾಕೋ ಭಯ ಆಗ್ತಿದೆ. ಎಲ್ಲಿ ಹೋಗಿದ್ದಾಳೆ ಅಂತ ಗೊತ್ತಿಲ್ವೇ? ಒಂದ್ ವೇಳೆ ಅವಳ ಫ್ರೆಂಡ್ ಮನೆಗೆ ಹೋಗಿರ್ಬೋದು.
ಅಪ್ಪ, ರಾತ್ರಿ ಈ ಥರ ಎಲ್ಲ ಎಲ್ಲೂ ಹೋಗಲ್ಲಪ್ಪ. ನಾವಿಬ್ರು ಮನೇಲಿದ್ದೀವಿ. ಆಗ್ಲೂ ಹೋಗ್ಬೇಕಂದ್ರೆ ನಮ್ಮತ್ರ ಹೇಳ್ಬಿಡ್ತಾನೆ ಹೋಗ್ತಾಳೆ.
ಮಗಳೇ sandhya, ನೀನು ಬೆಳಗ್ಗೆ ಕಾಲೇಜ್ಗಳು ಹೋಗ್ಬೇಕಾದ್ರೆ ಅವಳನ್ನೇನಾದ್ರೂ ಬೈದ್ಯಾ? ಬಹುಶಃ ಅದಕ್ಕೆ ಅವಳು ಕೋಪ ಮಾಡ್ಕೊಂಡಿರ್ಬೋದು.
ಅಪ್ಪ, ಅವಳನ್ನ ಯಾವಾಗ್ಲಾದ್ರೂ ನಾನು ಬೈದಿದ್ದೀನಾ? ಏನಪ್ಪ ನೀವು?
ಮಗಳೇ sandhya, ಯಾವುದಕ್ಕೂ ಒಂದ್ಸಲ ಅವಳ ಫ್ರೆಂಡ್ ಮನೆಗೆ ಫೋನ್ ಮಾಡಿ ನೋಡು.
ಹ್ಮ್.
ಹಲೋ ಹೇಳಿ ಅಕ್ಕ.
ಹಲೋ ಪ್ರಿಯಾ, ನಾನು ದಿವ್ಯಾ ಅವಳ ಅಕ್ಕ ಮಾತಾಡ್ತಿದ್ದೀನಿ. ದಿವ್ಯಾ ಅಲ್ಲಿ ಬಂದಿದ್ದಾಳಾ?
ಇಲ್ಲ, ಬರ್ಲಿಲ್ಲ ಅಕ್ಕ.
ಹಾ
ಸರಿಮಾ.
ಹಲೋ,
ದಿವ್ಯನಕ್ಕ sandhya ಮಾತಾಡ್ತಿದ್ದೀನಿ.
ಹೇಳಿ ಅಕ್ಕ. ಏನಕ್ಕ ಇಷ್ಟೊತ್ತಲ್ಲಿ ಕಾಲ್ ಮಾಡಿದ್ದೀರಾ? ಏನಾದರೂ ಸಮಸ್ಯೆ ಆಯ್ತಾ?
ಹಾಗೆಲ್ಲ ಏನಿಲ್ಲ. ನನ್ನ ತಂಗಿ ದಿವ್ಯಾ ಏನಾದ್ರೂ ಅಲ್ಲಿ ಬಂದ್ಲಮ್ಮ?
ಇಲ್ಲ ಅಕ್ಕ.
ಇಲ್ವಂತೆಪ್ಪ. ನನ್ ತಂಗಿ ಏನಾದ್ರೂ ಬಂದ್ರೆ ನನಗೆ ಒಂದು ಫೋನ್ ಮಾಡು.
ಅಕ್ಕ,
ಏನಮ್ಮ?
ದಿವ್ಯಾ ಮನೆಯಿಂದ ಏನಾದ್ರೂ ಜಗಳ ಮಾಡ್ಕೊಂಡು ಹೋದ್ಲಾ?
ಹಾಗೆಲ್ಲ ಏನಿಲ್ಲಮ್ಮ, ಅವಳು ಆ ಥರ ಹೇಳ್ದೆ ಎಲ್ಲೂ ಹೋಗಲ್ಲ. ಅದಕ್ಕೆ ಅಲ್ಲೇನಾದ್ರೂ ಬಂದ್ಲಾ ಅಂತ ಕೇಳ್ದೆ.
ಸರಿ ಅಕ್ಕ.
ಸರಿ, ಬಂದ್ರೆ ಕಾಲ್ ಮಾಡು.
ಅವಳು ಬಂದ್ರೆ ಖಂಡಿತ ಫೋನ್ ಮಾಡಕ್ ಹೇಳ್ತೀನಿ ಅಕ್ಕ.
ಸರಿಮಾ.
ಹ್ಮ್.
ಅಪ್ಪ,
ಹೇಳಮ್ಮ.
ದಿವ್ಯನ್ ಬ್ಯಾಗು ಆಚೆನೇ ಇದೆ, ಆದ್ರೆ ದಿವ್ಯ ಕಾಣಿಸ್ತಿಲ್ಲ. ನನ್ಗೇನೋ ತಪ್ಪಾಗಿ ನಡೆದಿರ್ಬೋದಾ ಅಂತ ಅನ್ನಿಸ್ತಿದೆ.
ಅಯ್ಯಯ್ಯೋ, ಏನಮ್ಮ ನೀನು ಈ ರೀತಿ ಎಲ್ಲ ಮಾತಾಡ್ತಾ ಇದೀಯಾ? ಆ ರೀತಿ ಎಲ್ಲ ಏನು ನಡೆದಿರೋದಿಲ್ಲಮ್ಮ.
ಅಪ್ಪ, ನಾನು ಹೇಳ್ತೀನಂತ ತಪ್ಪು ತಿಳ್ಕೊಬಿಡಿಪ್ಪ. ನಾವು ಮೊದ್ಲೋಗಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಬಿಡೋಣಪ್ಪ.
sandhya, ಮಗಳು ಕಾಣ್ತಿಲ್ಲ ಅಂತ ಇಷ್ಟೊತ್ತಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅಕ್ಕಪಕ್ಕದ ಮನೆಯವರೆಲ್ಲ ನಮ್ಮ ಬಗ್ಗೆ ಏನಮ್ಮ ತಿಳ್ಕೊಳ್ತಾರೆ?
ಹಾಗಾದ್ರೆ ಅವಳು ಕಾಣಿಸ್ತಿಲ್ಲ ಅಂತ ಹಾಗೆ ಬಿಡಕ್ಕಾಗತ್ತಾ?
ಅಯ್ಯೋ, ನಾನು ಆ ರೀತಿ ಹೇಳಿಲ್ಲ ಅಮ್ಮ. ಮೊದಲು ಅಕ್ಕಪಕ್ಕದ ಮನೇಲಿ ಹೋಗಿ ಕೇಳ್ಕೊಂಡ್ ಬರ್ತೀನಿ, ನೀನು ಚಿಂತೆ ಮಾಡದೇ ಇರು. ಅದಾದ್ಮೇಲೆ ಸಿಗ್ಲಿಲ್ಲ ಅಂದ್ರೆ ಬೇರೆ ವಿಷಯ. ಹ್ಮ್, ನೀನ್ ಇಲ್ಲೇರಮ್ಮ, ನಾನು ಹೊರಟ್ ಬರ್ತೀನಿ.
ಹ್ಮ್ ಅಪ್ಪ, ನಾನು ಬರ್ತೀನಪ್ಪ.
ನೀನ್ ಬರಬೇಡಮ್ಮ, ಅವಳು ಮನೆಗೆ ಅಂತ ಬಂದಾಗ ಮನೆ ಬೀಗ ಹಾಕಿದ್ರೆ ಅವಳು ತಪ್ಪು ತಿಳ್ಕೊಳ್ತಾಳೆ. ನೀನ್ ಇಲ್ಲೇ ಇರು.
ಅಯ್ಯೋ, ಎಲ್ಲಿ ಹೋದ್ಲು ಅಂತಾನೆ ಗೊತ್ತಾಗ್ತಿಲ್ವಲ್ಲ. ಹಲೋ ಸನಯ, ನಾನೇ ಕಣೆ. ನನ್ನ ತಂಗಿ ಏನಾದ್ರೂ ಅಲ್ಲಿ ಬಂದ್ಲಾ? ಅಯ್ಯೋ.